ಸ್ನೇಹಿತರೆ ನಮಸ್ಕಾರ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಈ ಒಂದು ವಿಡಿಯೋದಲ್ಲಿ ಏನಪ್ಪ ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ರೆಡಿ ತಮ್ಮದೇ ನೋಡ್ಬಿಟ್ಟು. ಹೌದು, ಇವತ್ತು ಬಂದ್ಬಿಟ್ಟು ಉಕ್ಕಡಗಾತ್ರಿಯ ಕರಿಬಸವೇಶ್ವರ ಅವರ ಒಂದು ದೇವಸ್ಥಾನದ ಬಗ್ಗೆ, ಅವರ ಒಂದು ಸನ್ನಿಧಿಯ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ನಾನು ಸ್ವತಃ ಅಲ್ಲಿ ಹೋಗಿ ನೋಡಿದಂಥ ಒಂದು ಅನುಭವಗಳು, ನಮ್ಮ ಮನೆಯವರು ಅಲ್ಲಿ ಹೋದ್ಮೇಲೆ ಏನೇನಾರ ಚೇಂಜಸ್ ಆಯಿತು, ನಾವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀವಿ, ಹೋಗಿದ್ದಕ್ಕೆ ಒಳ್ಳೇದಾಯ್ತಾ ಇಲ್ಲೋ, ಖಂಡಿತವಾಗ್ಲೂ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ನಾನು ಅಲ್ಲಿ ಕಣ್ಣಾರೆ ನೋಡಿದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನನಗನ್ಸಿದ್ದು ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು ದೇವಾಲಯ ಇರೋದು ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿ ಎಂಬ ಗ್ರಾಮದಲ್ಲಿ ಈ ಒಂದು ದೇವಸ್ಥಾನ ಇರೋದು. ನಾವು ಬಂದ್ಬಿಟ್ಟು ನಮ್ಮದು ಬೆಂಗಳೂರಿಂದ ಈ ಕಡೆ ಅಂದರೆ ನಮಗೆ ಬೆಂಗಳೂರೇ 50 ಆಗುತ್ತೆ. ಬೆಂಗಳೂರಿಂದ 350 ಕಿಲೋಮೀಟರ್ ಆ ಒಂದು ದೇವಸ್ಥಾನ ಇದೆ. ದೇವಸ್ಥಾನದ ಹೆಸರು ಉಕ್ಕಡಗಾತ್ರಿಯ ಕರಿಬಸವೇಶ್ವರ ಅಜ್ಜಯ್ಯ ಅಂತ ಹೇಳ್ಬಿಟ್ಟು, ಅಜ್ಜಯ್ಯ ಅಂತಲೇ ಅಲ್ಲಿ ಅವ್ರನ್ನ ತುಂಬ ಜನ ಕರೀತಾರೆ. ಅವ್ರನ್ನ ಒಂಥರ ಪವಾಡ ಪುರುಷನ ಅಂತಲೇ ಕರಿಬೋದು. ಅವರು ಬಂದ್ಬಿಟ್ಟು ಅವರ ಕೊನೆಯ ದಿನಗಳಲ್ಲಿ ಏನಿವಾಗ ಉಕ್ಕಡಗಾತ್ರಿಯ ದೇವಸ್ಥಾನ ಇದೆ, ಆ ಒಂದು ದೇವಸ್ಥಾನದಲ್ಲಿ 400 ವರ್ಷಗಳಿಗಿಂತ ಮೊದಲು ಅಲ್ಲೊಂದು ಸಮಾಧಿ ಇತ್ತ, ದೊಡ್ಡ ಸಮಾಧಿಗಳಿತ್ತಂತೆ. ಅಂದರೆ ಒಂದು ಎರಡಲ್ಲ ಸಮಾಧಿಗಳೇ, ಸ್ಮಶಾನ ಅನ್ಬೋದು. ಆ ಒಂದು ಸ್ಮಶಾನ ಇದ್ದಿದ್ದು ಅಲ್ಲಿ ಬಂದ್ಬಿಟ್ಟು ಕರಿಬಸವೇಶ್ವರ ಅಜ್ಜಯ್ಯ ಅವರು ಬಂದು ಶಿವಭಕ್ತರಂತೆ. ಆ ಸಮಾಧಿಗಳಲ್ಲಿ ಬಂದ್ಬಿಟ್ಟು ಸ್ಮಶಾನದಲ್ಲಿ ಬಂದು ಶಿವಭಕ್ತರಾಗಿದ್ದರ ಕಾರಣದಿಂದಾಗಿ ಧ್ಯಾನ ಮಾಡ್ಕೊಂಡು ಕೂತ್ಕೊಂಡಿರ್ತಾರಂತೆ. ಕೂತ್ಕೊಂಡು ಅಲ್ಲೇ ಜೀವ ಸಮಾಧಿ ಕೂಡ ಆಗ್ತಾರಂತೆ. ಆ ಜೀವ ಸಮಾಧಿ ಆದಮೇಲೆ ಅದನ್ನು ಒಂಥರ ದೇವಸ್ಥಾನದ ರೀತಿ ದೇವಸ್ಥಾನ ಕಟ್ಬಿಟ್ಟು ಕರಿಬಸವೇಶ್ವರ ಗದ್ದುಗೆ ಅಂತ ಹೇಳಿ ಜನರು ನಂಬಿಕೆಯಿಂದ ಅಲ್ಲಿ ದೇವಸ್ಥಾನ ಕಟ್ಬಿಟ್ಟು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಆದಮೇಲೆ ಅಲ್ಲಿದ್ದಂಥ ನೆಗೆಟಿವ್ ವೈಬ್ಸ್ ಎಲ್ಲನೂ ಕಾಣೆ ಆಗ್ಬಿಟ್ಟು ಎಲ್ಲ ಫುಲ್ಲು ಅಲ್ಲಿ ಬಂದವ್ರಿಗೆಲ್ಲ ಪಾಸಿಟಿವ್ ಆಗಿ, ಅವರಲ್ಲಿ ಏನೇ ನೆಗೆಟಿವ್ ಥಾಟ್ಸ್ ಇದ್ರೂ ಕೂಡ ಹೋಗಿ ಪಾಸಿಟಿವ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಅವತ್ತಿಂದ ಈ ಒಂದು ದೇವಸ್ಥಾನ ಪಾಪ್ಯುಲರ್ ಆಗಕ್ಕೆ ಬರುತ್ತೆ. ಅಲ್ಲಿ ಯಾವುದೇ ಒಂದು ಇದು ಭೂತ ಪ್ರೇತ ಪಿಚಾಚಿ ಮಾಟ ಮಂತ್ರಗಳು, ಏನೇ ಕಾಯಿಲೆಗಳು, ಏನೇ ಸಮಸ್ಯೆಗಳು ಮಾನಸಿಕ ಸಂಬಂಧಪಟ್ಟಂಗೆ ಅಲ್ಲಿ ಏನೇ ಇದ್ರೂ ಕೂಡ ಅಲ್ಲಿ ಹೋದರೆ ಖಂಡಿತ ಎಲ್ಲರಿಗೂ ಪರಿಹಾರ ಆಗ್ತಾ ಇದೆ ಅಂತೆ. ಸೊ ಹಂಗಾಗಿ ಅಲ್ಲಿ ಸ್ಮಶಾನ ಆಗಿದ್ದಂತಹ ಆ ಒಂದು ಸ್ಥಳ ಇವಾಗ ಒಂದು ದೊಡ್ಡ ಪುಣ್ಯಕ್ಷೇತ್ರವಾಗಿ ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಅಲ್ಲಿ ನಿಜ ಇಲ್ಲ ಅಂತಿದ್ರೆ ಅಷ್ಟು ಡೆವಲಪ್ಮೆಂಟ್ಸು ಅಲ್ಲಿ ಬರ್ತಿರ್ಲಿಲ್ಲ. ಅಲ್ಲಿ ಸತ್ಯ ಇರೋದಕ್ಕೆ ಏನೋ ಒಂದು ಆಗ್ತಿರೋದು. ಅದು ಆ ಒಂದು ಕರಿಬಸವೇಶ್ವರ ಅಜ್ಜಯ್ಯನವರ ಒಂದು ಸತ್ಯ. ಇದು ಬಂದ್ಬಿಟ್ಟು ನಾನು ಈ ಒಂದು ದೇವಸ್ಥಾನಕ್ಕೆ ಹೋಗ್ತಿರ್ತಕ್ಕಂಥದ್ದು ಎರಡನೇ ಸಲ. ಫಸ್ಟು ಒಂದು ಸಲ ಹೋಗಿದ್ದೆ, ಹೋಗಿ ಒಂದು 4-5 ವರ್ಷ ಆಗಿತ್ತು. ಅದಾದಮೇಲೆ ಈಗ ಮತ್ತೊಮ್ಮೆ ಹೋಗ್ತಾ ಇದ್ದೇನೆ. ಇಲ್ಲಿಗೆ ಹೋಗ್ಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಯಾರೊಬ್ಬರು ಸಜೆಸ್ಟ್ ಮಾಡಿದ್ರು. ನಮ್ಮಮ್ಮಗೆ ಸ್ವಲ್ಪ ತೊಂದರೆ ಇತ್ತು. ಸೊ ಹಂಗಾಗಿ ಆ ದೇವಸ್ಥಾನಕ್ಕೆ 3 ವಾರ ಅಲ್ಲ 3 ತಿಂಗಳು ಕಂಟಿನ್ಯೂಸ್ ಆಗಿ ಅಮಾವಾಸ್ಯೆಗೆ ನಾವು ಪೂಜೆಗೆ ಹೋಗಿದ್ವಿ. ಹೋದ್ಮೇಲೆ ನಮ್ಮ ತಾಯಿಗಿದ್ದಂಥ ಒಂದು 90 to 95% ಇದ್ದಂಥ ಒಂದು ಮಾನಸಿಕ ಕಾಯಿಲೆ ಕಣ್ಮರೆ ಆಯಿತು. ಸೊ ಹಂಗಾಗಿ ಅವತ್ತಿಂದ ಅಷ್ಟೇ ನಾವು ಪ್ರತಿ ಅಮಾವಾಸ್ಯೆಗೆ ಹೋಗಿ ಆ ಥರ ನಮಗೆ ವಾಸಿ ಅದಾದಮೇಲೆ ನಾವು ಪ್ರತಿ ವರ್ಷಕ್ಕೆ ಒಂದು ಸಲ ನಾವು ಹೋಗೋದು ರೂಢಿ ಮಾಡ್ಕೊಂಡಿವಿ. ಸೊ ಹಂಗಾಗಿ ಪ್ರತಿ ವರ್ಷ ನಾವು ಮರಿದಿರ ಆ ಒಂದು ಸನ್ನಿಧಿಗೆ, ಒಂದು ಗದ್ದಿಗೆಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನಮಗಂತೂ ದೇವರು ಒಳ್ಳೇದು ಮಾಡಿದೆ. ಅಲ್ಲಿ ಹೋದಾಗೆಲ್ಲ ನಮ್ಗೆ ಅನ್ಸೋದೇನಪ್ಪ ಅಂತಂದರೆ, ನಾವು ಪ್ರತಿ ಅಮಾವಾಸ್ಯೆಗೆ ಹೋಗೋದು. ನಾರ್ಮಲ್ ಡೇಸಲ್ಲಿ ಜನ ಕಮ್ಮಿ ಇರ್ತಾರಂತೆ. ಆ ಒಂದು ದೇವಸ್ಥಾನ ಇರೋದು ಬಂದ್ಬಿಟ್ಟು ತುಂಗಭದ್ರಾ ನದಿಯ ದಡದಲ್ಲಿ ಆ ಒಂದು ದೇವಸ್ಥಾನ ಇರೋದು. ಹೋದಾಗೆಲ್ಲ ಒಂಥರ ದೊಡ್ಡ ಜಾತ್ರೆನೇ ಅಂತ ಅನ್ಬೋದು. ಅಷ್ಟು ಜನ ಸುತ್ತಮುತ್ತಲಿನ ರಾಜ್ಯಗಳ ಸಮೇತ ಅಲ್ಲಿ ಬರ್ತಾರಪ್ಪ ಅಂತಂದರೆ ಇನ್ನೆಷ್ಟರ ಮಟ್ಟಿಗೆ ಆ ಒಂದು ಅಜ್ಜಯ್ಯನವರ ಒಂದು ಸತ್ಯ ಅಲ್ಲಿ ಹರಡಿದೆ ಅಂತ ನೀವೇ ಹೇಳ್ಬೋದು. ಜನಸಾಗರನೇ ನಿಲ್ಲಿಸಿರ್ತಾರೆ ಅಲ್ಲಿ. ನಾವು ಅಲ್ಲಿ ಹೋಗ್ಲಿಕ್ಕೆ ಬಸ್ಸುಗಳ ಒಂದು ಸಂಚಾರ ಕೂಡ ಇದೆ. ನಾವು ಒಂದು 5, 5:30ಗೆಲ್ಲ ಅಲ್ಲಿ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಕೆಲವರಿಗೆ ಗುಂಡುಗಳು ಹೊಡಿಸ್ಬೇಕಾಗಿತ್ತು, ಗುಂಡುಗಳು ಕೂಡ ಹೊಡ್ಸಿದ್ವಿ. ಅದಾದಮೇಲೆ ತುಂಗಭದ್ರಾ ನದಿಲಿ ಸ್ನಾನ ಮಾಡಿಬಿಟ್ಟು ಏನಾದರೂ ಅವರಿಗೆ ಮಾನಸಿಕವಾಗಿ ತೊಂದರೆ ಇತ್ತಂತಂದರೆ ಅಲ್ಲಿ ಕಲ್ಲುಗಳಿರ್ತವೆ. ಅಜ್ಜಯ್ಯನವ್ರದ್ದು ಕಲ್ಲುಗಳು ಮತ್ತು ಅವರ ಒಂದು ಫೋಟೋ, ಆ ಲಿಂಗ ಆಗಿರ್ಬೋದು, ಈ ಥರ ಒಂದು ಇರ್ತವೆ. ಆ ಮೆಟ್ಲುಗಳ ಹತ್ರ ಅದನ್ನು ತಲೆ ಮೇಲೆ ಇಟ್ಕೊಂಡು ಅಜ್ಜಯ್ಯನವ್ರನ್ನ ನೆನೆಸ್ಕೊಂಡ್ರೆ ಸಾಕು, ಅವರ ಒಂದು ಬಾಡಿಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳು, ನೆಗೆಟಿವ್ ಥಾಟ್ಸು ಏನೇನಿರುತ್ತೆ ಎಲ್ಲ ಆಚೆ ಬಂದು ತನ್ನಗೆ ತಾನೇ. ನಾನು ಅಲ್ಲಿ ಕೆಲವೊಂದು ಉದಾಹರಣೆಗಳು ನೋಡಿದೆ. ಅವ್ರ ಮೈ ಮೇಲೆ ದೆವ್ವಗಳು ಬಂದ್ಬಿಟ್ಟು ಅವರ ಅವರು ಒಂದು ಬಾಡಿಲಿ ಇರ್ತಕ್ಕಂಥ ನೆಗೆಟಿವ್ ಅವು ಬಂದ್ಬಿಟ್ಟು ಅಜ್ಜಯ್ಯನಲ್ಲಿ ಕ್ಷಮೆ ಕೇಳ್ತಾವೆ. ಅಲ್ಲಿ ಯಾರೂ ಬಿಡ್ಸೋಕೆ ಕೂಡ ಬರೋದಿಲ್ಲ. ತನಗೆ ತಾನೇ ದೆವ್ವ ಬರುತ್ತೆ, ಬಂದು ತನಗೆ ತಾನೇ ನನ್ನ ತಪ್ಪಾಯಿತು, ನಾನು ಹೋಗ್ತೀನಿ ಅಂತ ಹೇಳಿ ಕ್ಷಮೆ ಕೇಳ್ಬಿಟ್ಟು ಆ ಅಜ್ಜಯ್ಯನವ್ರ ಹತ್ರ ಭಾಷೆ ತಗೊಂಡು ತನಗೆ ತಾವೇ ಹೋಗ್ತಾ ಇರ್ತವೆ. ಇದು ಅಲ್ಲಿನ ಒಂದು ನಿಜವಾಗ್ಲೂ ನಾನು ಕಣ್ಣಾರೆ ಕಂಡಂಥ ಒಂದು ದೃಶ್ಯಗಳಿವು. ತನಗೆ ತಾನಾಗೆ ಬಂದು ಏನೆಲ್ಲ ಆಟಗಳಾಡ್ತಾವೋ ಆಡ್ಬಿಟ್ಟು ತನಗೆ ತಾನೇ ವಾಗ್ದಾನ ಕೊಟ್ಬಿಟ್ಟು ಹೋಗ್ತವೆ. ಅಮಾವಾಸ್ಯೆ ದಿನ ಅಂತೂ ಫುಲ್ಲು ಜನ ಇರ್ತಾರೆ. ಆ ಒಂದು ಜನದಲ್ಲಿ ನಾವು ಕೂಡ ಈ ಥರ ಪ್ರೊಸೀಜರ್ ಎಲ್ಲ ನೋಡಿದ್ವಿ. ನಾವು ನದಿಲಿ ಸ್ನಾನ ಮಾಡಿದ್ವಿ, ತಲೆ ಮೇಲೆ ಕಲ್ಲು ಇಟ್ಕೊಂಡ್ವಿ. ಏನು ಇಲ್ಲಿದ್ದವ್ರಿಗೆ ಏನೂ ಆಗಲ್ಲ, ಬಟ್ ನೆಗೆಟಿವ್ ಎನರ್ಜಿ ಇರೋರಿಗೆ ಖಂಡಿತ ಅದು ಮೈ ಮೇಲೆ ಬಂದು ಆಡೋದಂತೂ ನಿಜ. ಎಷ್ಟೋ ಜನಕ್ಕೆ ನಾನು ಕಣ್ಣಾರೆ ನೋಡಿದೆ. ಇದನ್ನು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ 100 ರೂಪಾಯಿ ದರ್ಶನನೂ ಸ್ಪೆಷಲ್ ದರ್ಶನನೂ ಇರುತ್ತೆ, ಮತ್ತು ಸಾಮಾನ್ಯ ದರ್ಶನ ಕೂಡ ಇರುತ್ತೆ. ನಾನು ಜನರಲ್ ದರ್ಶನಕ್ಕೆ ಹೋದ್ವಿ. ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಕೂಡ ಸ್ವಲ್ಪ ಅಭಿಷೇಕಕ್ಕೆ ಅಂತ ನಿಲ್ಲಿಸಿದ್ರು. ಕ್ಯೂಗಳೆಲ್ಲ 100 ರೂಪಾಯಿದಾಗಿರ್ಬೋದು, ಜನರಲ್ ದರ್ಶನ ಆಗಿರ್ಬೋದು, ಎಲ್ಲ ನಿಂತ್ಕೊಂತು ಒಂದು ಹಾಫ್ ಆನ್ ಅವರು. ಆ ಟೈಮಲ್ಲಿ ಅಲ್ಲಿ ಅಜ್ಜಯ್ಯನವರಿಗೆ ಅಭಿಷೇಕ ಆಗೋ ಟೈಮಲ್ಲಿ ಡೋಲ್ ಹಾಕ್ತಾರೆ. ಆ ಡೋಲ್ನ ಸೌಂಡ್ಗೆ ಅಲ್ಲಿ ಎಷ್ಟು ಜನ ಕುಣಿತಾ ಇದ್ದಾರೆ ಅಂತ ನೀವು ನೋಡ್ಬೋದು. ನಾನಂತೂ ಏನು ಗುರು ಇದು ಪವಾಡ ಅಂತ ನಿಜವಾಗ್ಲೂ ಅನಿಸ್ಬಿಡ್ತು. ಯಾಕಂದರೆ ನಮ್ಮ ಕಣ್ಣು ಮುಂದೆ ನೋಡಿದಂಥ ಒಂದು ಇವುಗಳು ಇದುಗಳು ಕಣ್ಣು ಮುಂದೆ ನೋಡಿದಂಥ ಒಂದು ದೃಶ್ಯಗಳವು. ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಇವನ್ನ ನೋಡಿಕೊಂಡು ಕೊನೆಗೆ ಅಜ್ಜಯ್ಯನವರ ದರ್ಶನ ಕೂಡ ಪಡ್ಕೊಂಡ್ವಿ. ಇಲ್ಲಿ ಬಂದ್ಬಿಟ್ಟು ತುಂಬ ಜನ ಹೇಳೋದೇನಪ್ಪ ಅಂತಂದರೆ, ನೆಗೆಟಿವ್ ಎನರ್ಜಿ ಅನ್ನೋದು ಮಾನಸಿಕ ತೊಂದರೆಗಳು ಯಾರ್ಯಾರಿಗಿರುತ್ತೋ ಅವರೆಲ್ಲರಿಗೂ ವಾಸಿ ಆಗುತ್ತೆ, 100% ಇಲ್ಲಿ ವಾಸಿ ಆಗುತ್ತಂತೆ. ಬಟ್ ಇಲ್ಲಿ ಬಂದು ಹೋಗ್ಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ವಾಸಿ ಆಗ್ಬಿಡಲ್ಲ. ಬಂದ ಮೇಲೆ ಆ ಅಜ್ಜಯ್ಯನವರ ಮೇಲೆ ನಂಬಿಕೆ ಇಡಬೇಕು. ಅವರ ಒಂದು ಬ್ರೈನಲ್ಲಿ ಅವರ ಒಂದು ಥಾಟ್ಸೇ ಇರಬೇಕು, ಅದು ಬಿಟ್ಟು ಏನೂ ಇರಬಾರ್ದು. ಅದಿದ್ದಾಗಲೇ ಆ ಮನಸ್ಸಲ್ಲಿರ್ತಕ್ಕಂಥ ಒಂದು ಬಾಡಿಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿನ ಆ ದೇವರು ಹೊರಗಾಕ್ತಾನೆ ಅನ್ನೋದು ಎಲ್ಲರ ನಂಬಿಕೆ. ಸೊ ಹಾಗಾಗಿ ನಮ್ಮನೇಲೂ ಚೇಂಜಸ್ ಕಂಡಿದೆ. ಸೊ ಹಾಗಾಗಿ ನಾನು ಕೂಡ ಹೋಗಿದ್ದೆ. ಹಾಗಾಗಿ ತುಂಬ ಜನ ಅಲ್ಲಿಗೆ ಬರ್ತಾರೆ. ಮೇಯ್ನ್ಲಿ ಪ್ರೇತ, ಭೂತ, ಮಾಟ ಮಂತ್ರಗಳು ಈ ಥರ ಏನೇ ಇದ್ದರೂ ಕೂಡ ಅಲ್ಲಿಗೆ ಹೋದ್ಮೇಲೆ ಅದು ಕಂಟ್ರೋಲ್ ಆಗುತ್ತೆ ಅನ್ನೋದು ಎಲ್ಲ ಭಕ್ತಾದಿಗಳ ಒಂದು ನಂಬಿಕೆ. ಆ ನಂಬಿಕೆನ ಕೂಡ ಅಲ್ಲಿರ್ತಕ್ಕಂಥ ಕರಿಬಸವೇಶ್ವರ ಅಜ್ಜಯ್ಯನವರು ಕೂಡ ಉಳಿಸ್ಕೊಂಡು ಬಂದಿದ್ದಾರೆ. ಅಲ್ಲಿ ಹೋದವ್ರಿಗೆ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲರಿಗೂ ಒಳ್ಳೆಯದೇ ಆಗಿದೆ. ಒಳ್ಳೆಯದೇ ಆಗ್ತಾ ಇರೋದಕ್ಕೆ ಇಷ್ಟೊಂದು ಭಕ್ತಾದಿಗಳು ಲಕ್ಷಾಂತರ ಗಟ್ಟಲೆ ಅಲ್ಲಿಗೆ ಬರ್ತಾ ಇರೋದು ಪ್ರತಿ ವರ್ಷ. ಮತ್ತು ಇಲ್ಲಿ ಬಂದ್ಬಿಟ್ಟು ಇದು ಶಿವರಾತ್ರಿಗೆ ವಿಶೇಷ ಪೂಜೆ ನಡೀತೈತಂತೆ, ವಿಶೇಷ ಜಾತ್ರಾ ಮಹೋತ್ಸವ ಅಂತ ಅನ್ಬೋದು. ಸುಮಾರು ಒಂದು ವಾರ ನಡೀತೈತಂತೆ, ರಥೋತ್ಸವ ಎಲ್ಲ ಇರುತ್ತಂತೆ. ಅವಾಗಂತೂ ಫುಲ್ಲು ಜನ ಇರ್ತಾರೆ. ಬಟ್ ನಾರ್ಮಲ್ ಡೇಸಲ್ಲಿ ಜನ ಇರೋದಿಲ್ಲ. ಅಮಾವಾಸ್ಯೆಗೆ ಫುಲ್ಲು ಜನ ಇರೋದು, ಪೌರ್ಣಮಿಗೆ ಇರ್ಬೋದೇನೋ, ಬಟ್ ಅಮಾವಾಸ್ಯೆಗೆ ಇಲ್ಲಿ ಮೇನ್ ಇಂಪಾರ್ಟೆಂಟು. ಜಾತ್ರೆ ಥರ ತುಂಬ ಲಕ್ಷಾಂತರ ಜನ ಸೇರ್ತಾರೆ. ದೊಡ್ಡದಾಗಿ ಈ ಒಂದು ದೇವಸ್ಥಾನದಲ್ಲಿ ಪೂಜೆಗಳು ಕೂಡ ನಡೀತೈತೆ. ಅಲ್ಲಿಗೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸಂಚಾರಿ ವ್ಯವಸ್ಥೆ ಕೂಡ ಇದೆ, ಉಳ್ಕೊಳ್ಳಿಕ್ಕೆ ರೂಮ್ಗಳ ವ್ಯವಸ್ಥೆ ಕೂಡ ಇದೆ. ಮತ್ತು ಇಲ್ಲಿ ಯಾವುದೇ ರೀತಿಯ ಬಿಸ್ನೆಸ್ ಗಿಸ್ನೆಸ್ ಅನ್ನೋದೇನಿಲ್ಲ. ನಾವು ಕೆಲವೊಂದು ದೇವಸ್ಥಾನಗಳು ನೋಡಿದ್ದೀವಿ, ದುಡ್ಡು ಕಿತ್ಕೊಳ್ಳಿಕ್ಕೆ ಆ ಪೂಜೆ ಈ ಪೂಜೆ ಅಂತ ಹಾಕಿ ದುಡ್ಡು ಕಿತ್ಕೊತಾರೆ ಹೊರತು ಕೆಲಸಗಳು ಅಲ್ಲಿ ಅಷ್ಟಕ್ಕಷ್ಟೇ ಇರ್ತವೆ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಚಾರ್ಜ್ಗಳು ಅವು ಇವು ಅಂಥದ್ದು ಏನೂ ಇರೋದಿಲ್ಲ. ತನಗೆ ತಾನೇ ಏನಾದರೂ ಇತ್ತಂದರೆ ತನಗೆ ತಾನೇ ಮೈ ಮೇಲೆ ಬರುತ್ತೆ. ಆ ತಾತ ಅಜ್ಜಯ್ಯನ ಹತ್ರ ಕ್ಷಮೆ ಕೇಳುತ್ತವೆ, ಭಾಷೆ ಕೊಟ್ಬಿಟ್ಟು ಹೋಗ್ತಾ ಇರ್ತವೆ. ಅದು ಬಿಟ್ಬಿಟ್ಟು ಯಾರೂ ದೆವ್ವ ಬಿಡ್ಸೋಕ್ಕೂ ಬರಲ್ಲ, ಏನೂ ಇಲ್ಲ. ಅದು ಅಲ್ಲಿನ ಆ ಉಕ್ಕಡಗಾತ್ರಿಯ ದೇವಸ್ಥಾನದ ಒಂದು ಪ್ರತೀತಿ, ಆ ಒಂದು ಪವಾಡನೆ ಅಂತ ಹೇಳ್ಬೋದು. ಇದು ನಾನು ಈ ಒಂದು ವಿಡಿಯೋದಲ್ಲಿ ನಾನು ಅಲ್ಲಿ ಕಂಡಂತಹ ವಿಚಾರವನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡಿದ್ದೀನಿ. ಅಂದಾಗೆ ಯಾರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರೋ ಅಥವಾ ಇನ್ಮೇಲೆ ಹೋಗಬೇಕು ಅಂದ್ಕೊಂಡಿದ್ದೀರೋ, ದಯವಿಟ್ಟು ಈ ಮಾನಸಿಕ ಕಾಯಿಲೆಯಿಂದ ತುಂಬ ಜನ ಅಸ್ವಸ್ಥರಾಗ್ಬಿಟ್ಟು ಅಲ್ಲಿ ಇಲ್ಲಿ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಅಂಥವ್ರು ಒಂದು ಸಲ ನೀವು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿ ಎಂಬ ದೇವಸ್ಥಾನಕ್ಕೆ ಕರಿಬಸವೇಶ್ವರ ಅಜ್ಜಯ್ಯನವರ ಗದ್ದುಗೆಗೆ ಒಂದು ಸಲ ಹೋಗಿ ಬನ್ನಿ. ನಿಮಗೆ ಖಂಡಿತ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಈ ಮೂಲಕ ಹೇಳ್ತಾ ನಮ್ಮೆಲ್ಲ ಸಬ್ಸ್ಕ್ರೈಬರ್ಗೂ ಆ ದೇವರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಂದಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ಫಸ್ಟ್ ಟೈಮು ನಮ್ಮ ಯೂಟ್ಯೂಬಲ್ಲಿ ನೋಡ್ತಿದ್ದೀರೋ, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರ್ಬೋದು, ಫೇಸ್ಬುಕ್ ಫಾಲೋವರ್ಸ್ ಆಗಿರ್ಬೋದು, ಯಾರು ನೋಡ್ತಿದ್ರೆ ದಯವಿಟ್ಟು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೈ ಮುಗಿದು ಕೇಳ್ಕೊತ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.